ಇದು ಎಲ್ಲರಿಗೂ ನಮಸ್ಕಾರ. ಇದು ಅತ್ತೆ ಸೊಸೆ ಕಾರ್ಯಕ್ರಮ. ಈ ದಿವಸ ಎಲ್ಲರಿಗೂ ದಾಲ್ ಕಿಚಡಿ ಹೇಳ್ಕೊಡೋಣ ಅಂತ. ದಾಲ್ ಕಿಚಡಿ ಬೇಕಾಗಂಥ ಸಾಮಗ್ರಿ ಅಕ್ಕಿ, ಒಂದು ಪಾವಷ್ಟು ಅಕ್ಕಿ ಇದೆ. ಅದಕ್ಕೆ ಮೂರು ಥರದ ಬೇಳೆ ಬೇಕಾಗುತ್ತೆ. ಇದು ತೊಗರಿ ಬೇಳೆ, ಕಾಫಿ ಗ್ಲಾಸಲ್ಲಿ ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಮತ್ತು ಹೆಸರು ಬೇಳೆ ಇದು ಒಂದು ಗ್ಲಾಸು, ಒಂದು ಹಿಡಿ ಕಡಲೆಬೇಳೆ, ಇದಿಷ್ಟು. ಮತ್ತು ಒಗ್ಗರಣೆಗೆ ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲವನ್ನು ತುಪ್ಪದಲ್ಲೇ ಹಾಕಿ ಹುರ್ಕೋಬೇಕಾಗತ್ತೆ. ಈಗ ಮೊದಲಿಗೆ ಈ ಥರ ತುಪ್ಪವನ್ನು ಹಾಕ್ಕೋಬೇಕು. ನಂತರ ಜೀರಿಗೆಯನ್ನು ಹಾಕ್ಕೋಬೇಕು. ಜೀರಿಗೆನ ಈ ರೀತಿ ಹಾಕ್ಕೋಬೇಕಾಗತ್ತೆ. ಜೀರಿಗೆ ಒಂಚೂರು ಬೆಚ್ಚಗಾಗಬೇಕು, ಸೀಸಬಾರ್ದು. ನೋಡಿ, ಈ ಥರ ಜೀರಿಗೆ ಒಂಚೂರು ಬೆಚ್ಚಗಾದ ನಂತರ ಈ ಬೆಳ್ಳುಳ್ಳಿ ಇರ್ತಲ್ಲ, ಅದರಲ್ಲಿ ಅರ್ಧವನ್ನು ಬೆಳ್ಳುಳ್ಳಿಯನ್ನು ಈ ರೀತಿ ಹಾಕ್ಕೋಬೇಕು. ನಂತರ ಈ ತುರಿದಿಟ್ಕೊಂಡ ಶುಂಠಿನಲ್ಲಿ ಅರ್ಧ ಶುಂಠಿಯನ್ನು ಹಾಕ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ಇಟ್ಕೋಬೇಕು. ನೋಡಿ, ಚೂರು ಕೆಂಪಗಾಗಬೇಕು. ಇದೆಲ್ಲವನ್ನ ತುಪ್ಪದಲ್ಲೇ ಹುರ್ಕೋಬೇಕು. ಹೀಗೆ ಇದಕ್ಕೆ ಒಂಚೂರು ಅರಿಶಿನವನ್ನು ಹಾಕ್ಕೋಬೇಕು. ಅರಿಶಿನ ಹಾಕಿದ ನಂತರ ತುಂಬ ಹೊತ್ತು ಬಿಡಬಾರ್ದು. ಅದಕ್ಕೆ ನೀರು ಹಾಕ್ಕೊಂಡು ನೋಡಿ, ಈ ಥರ ನೀರನ್ನು ಹಾಕ್ಕೋಬೇಕು. ಹಾಕ್ಕೊಂಡ ನಂತರ ಒಂದೊಂದಾಗಿ ಬೇಳೆಯನ್ನು ಹಾಕಬೇಕು. ಈಗ ತೊಗರಿ ಬೇಳೆ, ಹೆಸರು ಬೇಳೆ ಮತ್ತು ಕಡಲೆಬೇಳೆ ಇದಿಷ್ಟನ್ನು ಹಾಕಿ ಸರಿಯಾಗಿ ಬೆರೆಸಿ ಇನ್ನೊಂಚೂರು ನೀರು ಬೀಳುತ್ತೆ. ಇನ್ನೊಂಚೂರು ನೀರು ಇಟ್ಕೊಂಡು ಈ ಕುಕ್ಕರಲ್ಲಿ ಬೇಳೆಕಾಳುಗಳನ್ನೆಲ್ಲ ಹಾಕಿದ್ದೀವಲ್ಲ, ಬೇಳೆಗಳನ್ನೆಲ್ಲ ಅದನ್ನು ಹಾಕಿಟ್ಕೊಳ್ಳೋದು. ಅದ್ರ ಮೇಲೆ ಇದೇ ರೀತಿಯಾಗಿ ಆಗಲೇ ತೋರಿಸಾಗಿ ಒಂದು ಪಾವು ಅಕ್ಕಿಯನ್ನು ಇಟ್ಕೊಂಡು ನಾಲ್ಕರಿಂದ ಐದು ವಿಸಿಲನ್ನ ಹಾಕ್ಸ್ಕೋಬೇಕು. ಯಾಕೆಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ಅನ್ನ ಮಾಡಿಟ್ಕೊಂಡಿದ್ದೀನಿ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಂಡಿರೋವಂಥದ್ದು ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು, ಕುಕ್ಕರ್ಗೆ ಆಗಲೇ ಹಾಕಿದಾಗೆ ತುಪ್ಪನ ಹಾಕ್ಕೋಬೇಕು. ಈಗ ಜೀರಿಗೆ, ಈ ಜೀರಿಗೆ ಏನು ಉಳಿಸ್ಕೊಂಡಿರ್ತೀವಿ ಆ ಜೀರಿಗೆಯನ್ನು ಹಾಕ್ಕೋಬೇಕು. ಆಗಲೇ ಎರಡು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೆ, ಎರಡು ಎರಡೂವರೆ ಸ್ಪೂನಷ್ಟು. ಅದರಲ್ಲಿ ಅರ್ಧ ಹಾಕಿದ್ದೆ ಬೇಳೆ ಜೊತೆ ಬೇಯಕ್ಕೆ. ಈಗ ಮಿಕ್ಕಿದ್ದನ್ನು ಹಾಕಬೇಕು. ಇದು ಒಂದು ದೊಡ್ಡ ಬೆಳ್ಳುಳ್ಳಿ, ಅದನ್ನು ಆವಾಗಲೇ ಅರ್ಧ ಹಾಕಿದ್ವಿ ಬೇಳೆ ಜೊತೆಗೆ ತುಪ್ಪದಲ್ಲಿ ಹುರ್ಕೊಂಡು. ಇವಾಗ ಒಗ್ಗರಣೆಗೆ ಮಿಕ್ಕದನ್ನು ಹಾಕ್ಬಿಡ್ತಾ ಇದ್ದೀನಿ ನೋಡಿ ಹಿಂಗೆ. ಇದು ಒಂದು ಇಂಚು ಶುಂಠಿಯಲ್ಲಿ ಅರ್ಧ ಹಾಕಿದ್ದೆ, ಇನ್ನು ಅರ್ಧವನ್ನು ಈಗ ಹಾಕ್ಕೋಬೇಕು. ಈಗ ಚೆನ್ನಾಗಿ ಕೆಂಪು ಬೇಯಿ ಇದು ಆಗೋ ಥರ ಹುರ್ಕೋಬೇಕು, ಕೆಂಪಗಾಗೋ ಥರ ಹುರ್ಕೋಬೇಕು. ಈಗ ಈ ಹಸಿ ಮೆಣಸಿನ್ಕಾಯಿ ಉದ್ದುದ್ದಾಗಿ ಎತ್ಕೊಂಡಿದ್ವಲ್ಲ ಅದನ್ನು ನಾವು ದಾಲ್ ಕಿಚಡಿಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಚ್ಕೋಬೇಕು ಉದ್ದುದ್ದಾಗಿ. ನೋಡಿ ಇವಾಗ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಆಮೇಲೆ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಎಲ್ಲವನ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈಗ ಇದಕ್ಕೆ ಅರಿಶಿನವನ್ನು ಅರಿಶಿನ ಹಾಕ್ಕೋಬೇಕು. ನೋಡಿ ಆಗಲೇ ಸ್ವಲ್ಪ ಹಾಕಿದ್ದೆ, ಈಗ ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ಮೆತ್ತಗಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ ಈ ರೀತಿ ಚಿತ್ರಾನ್ನಕ್ಕೆ ಒಗ್ಗರಣೆ ಆದಾಗ ರೆಡಿ ಆಯ್ತಲ್ಲ, ಈರುಳ್ಳಿ ಮೆತ್ತಗಾಗಿದೆ. ಈಗ ಏನು ಮಾಡಬೇಕು, ಈ ಅನ್ನ ಮಾಡ್ಕೊಡ್ತೀವಲ್ಲ ಅದನ್ನು ಮೊದಲು ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಬೇಳೆ ಹಾಕಿದ ಹಾಕಿದಾಗ ಏನಾಗುತ್ತೆ, ಉಡಿ ಉಡಿ ಆಗ ಆಗ್ದಿರ ಉಂಡುಂಡೆ ಇದ್ದರೆ ಕಿಚಡಿಯಲ್ಲಿ ಚೆನ್ನಾಗಿರಲ್ಲ. ಅದಕ್ಕೆ ಫಸ್ಟ್ ಅನ್ನವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಕ್ಲೀನಾಗಿ ಮಿಕ್ಸ್ ಆಗಿದೆಯಲ್ಲ, ಈ ಟೈಮಲ್ಲಿ ನಾವೇನು ಮಾಡಬೇಕು, ಈ ಬೇಯಿಸ್ಕೊಂಡಿದ್ವಲ್ಲ ಬೇಳೆ ಅದನ್ನು ನಿಧಾನವಾಗಿ ಹಾಕ್ಕೋಬೇಕು.
ನೋಡಿ, ಈ ರೀತಿ ಕಿಚಡಿ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ತೆಳ್ಳಗೆ ಇರಬೇಕು, ಯಾಕೆಂದರೆ ಆರಿದ ಮೇಲೆ ಗಟ್ಟಿ ಆಗೋದ್ರಿಂದ ಈ ಥರ ತೆಳ್ಳಗೆ ಮಾಡ್ಕೋಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕನಾದಷ್ಟು ಪುಡಿ ಉಪ್ಪು, ಪುಡಿ ಉಪ್ಪನ್ನ ಹಾಕಿ ಚೆನ್ನಾಗಿ ಈ ರೀತಿ ಬೆರ್ತ್ಕೊಳ್ಳೋವರೆಗೂ ಮಿಕ್ಸ್ ಮಾಡಬೇಕು. ಕೊನೆಯಲ್ಲಿ ಈ ಥರ ಸಣ್ಣಕ್ಕೆ ಹೆಚ್ಚಿಕೊಂಡಿರ್ತೀವಲ್ಲ ಕೊತ್ತಂಬರಿ ಸೊಪ್ಪು, ಅದನ್ನು ಈ ರೀತಿ ಮೇಲೆ ಉದುರಿಸ್ಕೋಬೇಕು. ಉದುರಿಸ್ಕೊಂಡು ಹದವಾಗಿ ಕುದಿಸಿದ್ವಿ ಅಂದರೆ ದಾಲ್ ಕಿಚಡಿ ರೆಡಿ ಆಗುತ್ತೆ. ಈಗ ರುಚಿ ರುಚಿಯಾದ ದಾಲ್ ಕಿಚಡಿ ರೆಡಿಯಾಗಿದೆ.
Please subscribe, follow and like my channel. Thank you.